ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ವಿಷ್ಣುವು ತಿರುಗಿ ಕಣ್ಮರೆಯಾಗಿ ಗರುಡನು ತನ್ನನ್ನು ಸ್ತುತಿಸಲು ತಿರುಗಿ ಅವನಿಗೆ ಕಾಣಿಸಿಕೊಂಡು ಅವನೊಡನೆ ಬದರಿಕಾಶ್ರಮಕ್ಕೆ ಬಂದುದು ಎಂಬ ನಲವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಎಲೈ ಋಷಿಗಳಿರ, ನನಗೆ ಭಗವಂತನು ಹೀಗೆ ಅಭಯವನ್ನು ಕೊಟ್ಟ ಮೇಲೆ ನನಗಿದ್ದ ಭೀತಿ, ಶ್ರಮ, ಬೇಸರ ಎಂಬಿವುಗಳೆಲ್ಲ ಎಲ್ಲಿಯೋ ಮಾಯವಾದವು. ಆ ಭಗವಂತನು ಬಹಳ ಮಂದಗತಿಯಿಂದ ಮುಂದೆ ಹೋಗುತ್ತಿರುವನು. ನಾನು ನನ್ನ ಮಹಾವೇಗದಿಂದ ಅವನ ಹಿಂದೆ ಓಡುತ್ತಿರುವೆನು. ಹೀಗೆ ಬಹುದೂರದವರೆಗೆ ಅವನನ್ನು ಹಿಂಬಾಲಿಸಿದೆನು. ಆ ಭಗವಂತನು ಅಪ್ರಮೇಯ ಮಹಿಮನು, ನನ್ನ ತನ್ನ ತತ್ವವನ್ನು ತಾನೊಬ್ಬನೇ ಬಲ್ಲನು. ಅವನು ಆಕಾಶದಲ್ಲಿ ಬಹುದೂರಕ್ಕೆ ಹೋಗಿ ಮನಸ್ಸಿನಿಂದಲೂ ಪ್ರವೇಶಿಸಲು ಸಾಧ್ಯವಾದ ಒಂದು ಸ್ಥಳಕ್ಕೆ ಹೋದನು. ಅಲ್ಲಿ ನನಗೂ ಭ್ರಮೆ ಹಿಡಿಯುವಂತೆ ಅಸಾಧಾರಣ ವೇಗದಿಂದ ಮುಂದೆ ಮುಂದೆ ಸಾಗಿ ಕ್ಷಣಮಾತ್ರದಲ್ಲಿ ತಿರುಗಿ ಕಣ್ಮರೆಯಾದನು. ಆಗ ನಾನು ತಿರುಗಿ ಏನೊಂದೂ ತೋರದೆ ಭ್ರಮಿಸುತ್ತಿದ್ದೆನು. ಆಗ ಆ ಭಗವಂತನು ತಿರುಗಿ ಓ ಎಂದು ನನ್ನನ್ನು ಸಂಬೋಧಿಸಿ, ಇದೋ ನಾನು ಇಲ್ಲಿರುವೆನು ಎಂದು ಮಾತ್ರ ಹೇಳಿದನು. ನಾನು ಆಗಲೂ ಬಿಡದೆ ಆ ಕಂಠಧ್ವನಿಯನ್ನೇ ಹಿಂಬಾಲಿಸಿ ಹೋದೆನು. ಅಲ್ಲಿ ಹಂಸ ಪಕ್ಷಿಗಳ ಸಾಲಿನಿಂದ ಮನೋಹರವಾದ ಒಂದು ತಟಾಕವನ್ನು ಕಂಡೆನು. ಆಗ ಆ ಭಗವಂತನು ತನಗೆ ಕ್ಷೇತ್ರವೆನಿಸಿದ ಆ ನೀರಿನಲ್ಲಿ ಪ್ರವೇಶಿಸಿದನು ಮತ್ತು ನನ್ನನ್ನು ಕುರಿತು, ನೀನು ಈ ನೀರಿನಲ್ಲಿ ಪ್ರವೇಶಿಸು, ಇಲ್ಲಿ ನಾವು ಸುಖವಾಗಿರುವೆವು ಎಂದನು. ನಾನು ಅವನೊಡನೆ ಅದರಲ್ಲಿ ಪ್ರವೇಶಿಸಿದೆನು. ಆ ಸರಸ್ಸಿನ ತಳದಲ್ಲಿ ಯಾರೂ ಉರಿಸದೆ, ಇಂಧನಗಳ ಆಶ್ರಯವೂ ಇಲ್ಲದೆ ಹತ್ತಿಕೊಂಡು ಜ್ವಾಲೆಗಳನ್ನು ಕೆದರುತ್ತಾ ಉರಿಯುವ ಬೆಂಕಿಯನ್ನು ಕಂಡೆನು. ಆ ಕಾಂತಿ ವಿಶಿಷ್ಟವಾದ ಅಗ್ನಿಯು ನನಗೆ ಆಶ್ಚರ್ಯವನ್ನುಂಟು ಮಾಡಿತು. ಆ ಅಗ್ನಿಯು ತುಪ್ಪವಿಲ್ಲದೆಯೇ ಹೋಮ ಮಾಡಿದಂತೆ ಉರಿಯುವುದು, ಸೌದೆ ಇಲ್ಲದೆಯೇ ಜ್ವಲಿಸುತ್ತಿರುವುದು. ತಿರುಗಿ ಆ ಭಗವಂತನು ನನ್ನ ಕಣ್ಣಿಗೆ ಕಾಣಿಸದೆ ಹೋದನು. ತಿರುಗಿ ನನಗೆ ಭ್ರಮೆಯುಂಟಾಯಿತು, ಮನಸ್ಸಿಗೆ ಖೇದ ಉಂಟಾಯಿತು. ಆಮೇಲೆ ನನ್ನ ಮುಂದೆ ವೇದ ಮಂತ್ರಗಳಿಂದ ಹುತವಾಗಿ ಹವಿಸ್ಸಿನಿಂದ ಆಹುತಿ ಮಾಡಲ್ಪಟ್ಟ ಅಗ್ನಿಹೋತ್ರಗಳು ನೂರು ಸಾವಿರ ಲೆಕ್ಕದಿಂದ ಉರಿಯುತ್ತಿರುವುದನ್ನು ಕಂಡೆನು. ದರ್ಭಾಸ್ತರಣಗಳು, ಪುಷ್ಪೋಪಹಾರಗಳು, ತಾವರೆ ನೈದಿಲೆಯ ಹೂವುಗಳು ಇವುಗಳಿಂದ ಅಲಂಕೃತಗಳಾದ ಅನೇಕ ಸುವರ್ಣ ಕಲಶಗಳನ್ನು ಕಂಡೆನು. ನೂರು ಸಾವಿರ ಕಡೆಗಳಲ್ಲಿ ನಡೆಯುವ ಅಗ್ನಿಹೋತ್ರಗಳನ್ನು, ಆ ಅಗ್ನಿಹೋತ್ರಕ್ಕೆ ಬೇಕಾದ ದ್ರವ್ಯ ಸಂಭಾರಗಳನ್ನು ಕಂಡೆನು. ಮೂಗಿಗೂ ಕಣ್ಣಿಗೂ ಆನಂದಕರ ಆನಂದಕರವಾದ ಮತ್ತು ಮನಸ್ಸನ್ನು ಆಕರ್ಷಿಸತಕ್ಕ ಆಜ್ಯ ಗಂಧವುಳ್ಳ ಆ ಅಗ್ನಿಯು ಅತ್ಯಂತ ಸುಗಂಧ ವಿಶಿಷ್ಟವಾಗಿ ಮನಸ್ಸನ್ನು ಆಕರ್ಷಿಸುತ್ತಿರುವುದು. ಆ ಅಗ್ನಿಗಳ ಸಮೀಪದಲ್ಲಿ ಮತ್ತೊಂದು ಆಶ್ಚರ್ಯವೇನೆಂದರೆ, ತಮ್ಮ ಪ್ರಭಾವದಿಂದ ಅದೃಶ್ಯರಾಗಿದ್ದುಕೊಂಡು ಋಗ್ಯಜು ಸಾಮವೇದಗಳನ್ನು ಸ್ಫುಟಾಕ್ಷರದಿಂದ ಉಚ್ಚರಿಸುತ್ತಿರುವ ಪುರುಷರ ಇಂಪಾದ ಸ್ವರಗಳು ಮಾತ್ರ ಕೇಳಿಸುತ್ತಿದ್ದವು. ಶುದ್ಧ ಮಾಡಲ್ಪಟ್ಟ ಸ್ಥಳದಲ್ಲಿ ಜ್ವಲಿಸುತ್ತಿರುವ ಆ ಅಗ್ನಿಗಳಿಂದ ಆತ್ಮಶುದ್ಧಿಯನ್ನು ಹೊಂದಿದ ನನಗೆ ಹೊಸ ವೇಗವು ಬಂದಂತಾಗಿ ಶೀಘ್ರ ಗಮನವುಳ್ಳವನಾದೆನು. ಅಲ್ಲಿನ ಯಾಗಾಗ್ನಿಗಳು ಜ್ವಲಿಸುತ್ತಿರುವಾಗ ಅದಕ್ಕೆ ನಾನು ನಮಸ್ಕಾರವನ್ನು ಮಾಡಿದೆನು. ಆಮೇಲೆ ತಿರುಗಿ ಅತಿವೇಗದಿಂದ ಆ ಸಾವಿರಾರು ಅಗ್ನಿಹೋತ್ರ ವೇದಿಕೆಗಳನ್ನು ಸುತ್ತಿ ಬಂದರೂ ನನಗೆ ಆ ಭಗವಂತನು ಕಾಣಿಸಲಿಲ್ಲ. ಆಗ ನಾನು ಮಹತ್ತಾದ ವ್ಯಸನಕ್ಕೀಡಾದೆನು. ಉರಿಯುತ್ತಿರುವ ಆ ಅಗ್ನಿ ವೇದಿಕೆಗಳನ್ನೆಲ್ಲ ತಿರುಗಿ ತಿರುಗಿ ಸುತ್ತಿ ಬಂದೆನು. ಅಲ್ಲಿ ಆ ಭಗವಂತನು ನನಗೆ ಕಾಣಿಸಲಿಲ್ಲ. ಆ ಅಗ್ನಿವೇದಿಕೆಗಳಿಗೆ ಪಾರವೆಲ್ಲಿ ಎಂಬುದು ನನಗೆ ತಿಳಿಯಲಿಲ್ಲ. ನನಗೆ ಸುತ್ತಿ ಸುತ್ತಿ ಬಳಲಿಕೆಯು ಹೆಚ್ಚಿತು. ಭಯವೂ ಮೋಹವೂ ನನ್ನನ್ನು ನನ್ನ ಮನಸ್ಸನ್ನು ಆವರಿಸಿತು. ಮೈಮೇಲೆ ಪ್ರಜ್ಞೆಯಿಲ್ಲದಂತೆ ಪರವಶನಾದೆನು. ನಾಲ್ಕು ಕಡೆಗೂ ತಿರುಗಿ ತಿರುಗಿ ನೋಡಿದೆನು. ಆ ಅಗ್ನಿಗಳನ್ನು ಅಲ್ಲಲ್ಲಿ ಪ್ರದಕ್ಷಿಣೆ ಮಾಡಿದೆನು. ಆಗ ನನ್ನೊಳಗೆ ನಾನು, ಅಯ್ಯೋ, ನಾನು ನನ್ನ ಉದ್ದಿಷ್ಟ ವಸ್ತುವನ್ನು ಅವನ ಲೋಕವನ್ನು ಇನ್ನೂ ಸೇರಿದಂತಿಲ್ಲ. ವೇದಘೋಷಗಳು ಮಾತ್ರ ಕಿವಿಗೆ ಕೇಳಿಸುತ್ತಿರುವವು. ಅದನ್ನು ಪಠಿಸತಕ್ಕವರು ಯಾರು ಎಂಬುದು ಕಾಣುವುದಿಲ್ಲ. ನನ್ನನ್ನು ಇಲ್ಲಿಗೆ ಬರುವಂತೆ ಪ್ರೋತ್ಸಾಹಿಸಿದ ಆ ದೇವದೇವನು ಗೋಚರಿಸಲಿಲ್ಲ ಎಂದು ಚಿಂತಾಪರನಾಗಿ ಸುಮ್ಮನೆ ಯೋಚಿಸುತ್ತಿದ್ದೆನು. ಮೋಹಾಕುಲವಾದ ಮನಸ್ಸಿನಿಂದ ಚಿಂತಿಸುತ್ತಿರುವ ನನಗೆ ಮತ್ತಷ್ಟು ಕಳವಳವನ್ನು ಉಂಟು ಮಾಡುವಂತೆ ಪ್ರಬಲವಾದ ಘೋಷವೊಂದು ಕಿವಿಗೆ ಬಿದ್ದಿತು. ಇದೇನೆಂದು ಭಯದಿಂದ ನಾನು ಮುಂದೆ ನೋಡುತ್ತಿರುವಾಗಲೇ ಸಹಸ್ರ ಲಕ್ಷ ಸಂಖ್ಯೆಗಳಿಂದ ನನ್ನಂತೆಯೇ ಅನೇಕ ಸುಪರ್ಣರು ನನ್ನೆದಿರಾಗಿ ಬಂದರು. ಅವರ ತೇಜಸ್ಸನ್ನು, ವೇಗವನ್ನು, ಅವರ ಪ್ರಭಾವವನ್ನು ನೋಡುವಾಗ ಅವರ ಮುಂದೆ ನನ್ನ ಶಕ್ತಿಯು ಅತ್ಯಲ್ಪವಾಗಿರುವಂತೆ ತೋರಿತು. ಹೀಗೆ ಮಹಾತೇಜಸ್ವಿಗಳಾದ ಅನೇಕ ಸುಪರ್ಣರಿಂದ ಸುತ್ತಲೂ ಆವರಿಸಲ್ಪಟ್ಟ ನಾನು ಮಹತ್ತಾದ ಭೀತಿಗೊಳಗಾದೆನು. ಆಗ ತಿರುಗಿ ನಾನು ಮಹಾತ್ಮನಾದ ಭಗವಂತನನ್ನು ಧ್ಯಾನಿಸಿ ವಿನಯದಿಂದ ತಲೆಬಗ್ಗಿ ನಮಸ್ಕರಿಸಿ ಆದ್ಯಂತರಹಿತನಾದ ಆತನನ್ನು ಈ ಕೆಳಗಿನ ನಾಮಾವಳಿಗಳಿಂದ ಸ್ತುತಿಸತೊಡಗಿದನು. ಶುದ್ಧನು, ಶಾಶ್ವತನೋ, ಸತ್ಯಸ್ವರೂಪನೋ ಆದ ಆ ನಾರಾಯಣನಿಗೆ ನಮಸ್ಕಾರವು. ಭೂತ ಭವ್ಯ ಭವಗಳೆಂಬ ತ್ರಿಕಾಲ ವಸ್ತುಗಳಿಗೂ ಈಶ್ವರನು, ಮಂಗಳ ಸ್ವರೂಪನು, ಮಂಗಳಕರನು, ಶಿವನಿಗೆ ಜನ್ಮಕಾರಣನು, ಶಿವನಿಗೂ ಮೊದಲನೆಯವನು, ಶಿವನಿಂದ ಪೂಜ್ಯನು, ಶಿವಮೂರ್ತಿಯೂ ಆದ ಆತನಿಗೆ ನಮಸ್ಕಾರವು. ಘೋರ ರೂಪನು, ಮಹಾಂತನು, ಯುಗಾಂತಕರ್ತನು, ವಿಶ್ವನು, ವಿಶ್ವದೇವನು, ಮಹಾತ್ಮನು ಆದ ಆ ನಾರಾಯಣನಿಗೆ ನಮಸ್ಕಾರವು. ಸಹಸ್ರ ಪಾದನು, ಸಹಸ್ರ ನಯನನು, ಸಹಸ್ರ ಬಾಹುವು, ಸಹಸ್ರ ವದನನು, ಸಹಸ್ರೋದರನು ಆದ ಆ ನಾರಾಯಣನಿಗೆ ನಮಸ್ಕಾರವು. ಶುಚಿಶ್ರವನು, ಋತು ಸಂವತ್ಸರಾದಿ ಕಾಲ ಸ್ವರೂಪನು, ಋಗ್ಯಜುಸ್ಸಾಮಗಳೆಂಬ ವೇದಗಳನ್ನು ಮುಖದಲ್ಲಿ ಉಳ್ಳವನು, ಅಥರ್ವ ಶಿರಸ್ಸು, ಇಂದ್ರಿಯಾಧಿಪತಿಯು, ಕೃಷ್ಣ ಶಬ್ದವಾಚ್ಯನು, ದ್ರುಹಿಣನೆಂದು, ಉರುಕ್ರಮನೆಂದು, ಬೃಹದ್ದೇವನೆಂದು, ತಾರ್ಕ್ಷ್ಯನೆಂದು ಕೀರ್ತಿಸಲ್ಪಡುವ ಆ ನಾರಾಯಣನಿಗೆ ನಮಸ್ಕಾರವು. ಒಂದೇ ಶೃಂಗವುಳ್ಳ ವರಾಹರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ಶಿಪಿವಿಷ್ಟನು, ಸತ್ಯನು, ಹರಿಯು, ಶಿಖಂಡಿಯು ಎನಿಸಿದ ಆ ನಾರಾಯಣನಿಗೆ ನಮಸ್ಕಾರವು. ಹುತಾಶನು, ಊರ್ಧ್ವವಕ್ತ್ರನು, ರೌದ್ರಾನೀಕನು, ಸಾಧುವು, ಸಮುದ್ರ ರೂಪಿಯು, ಸಿಂಧುವರ್ಷಜ್ಞನು, ದೇವತೆಗಳಿಗೆಲ್ಲ ಆಧಾರನು ಆದ ಆ ಭಗವಂತನಿಗೆ ನಮಸ್ಕಾರವು. ಗರುತ್ಮಂತನು, ತ್ರಿನೇತ್ರನು, ಸುಧರ್ಮನು, ವೃಷಾಕೃತ್ತು, ಸಮ್ರಾಟ್ಟು, ಉಗ್ರನು, ಸಂಕೃತಿಯು, ವಿರಜನು, ಸಂಭವನು, ಭವನು ಆದ ಆ ಭಗವಂತನಿಗೆ ನಮಸ್ಕಾರವು. ವೃಕ್ಷನು, ವೃಕ್ಷರೂಪನು, ವಿಭುವು, ಭೂರ್ಭುವನು, ದೀಪ್ತಸೃಷ್ಟನು, ಯಜ್ಞನು, ಸ್ಥಿರನು, ಸ್ಥವಿರನು, ಅಚ್ಯುತನು, ತುಷಾರನು, ವೀರನು, ಸಮನು ಆದ ಆ ಭಗವಂತನಿಗೆ ನಮಸ್ಕಾರವು. ಜಿಷ್ಣುವು, ಪುರಿಭೂತನು, ವರಿಷ್ಠನು, ವರನು, ಸತ್ಯೇಶನು, ಸುರೇಶನು, ಬರ್ಹಿಷನು, ವರೇಣ್ಯನು, ವಸುವು, ವಿಶ್ವವೇಧಸ್ಸು ಆದ ಆ ಭಗವಂತನಿಗೆ ನಮಸ್ಕಾರವು. ಕಿರೀಟಿಯು, ಸುರೇಶನು, ವಸು ವಾಸುದೇವನು, ಸುಷ್ಮಿಯು, ಬೃಹದ್ಯುಕ್ತನು, ಸುಷೇಣನು, ಯುಗ್ಯನು, ದುಂದುಭಿಯು, ಭಯಪಟ್ಟವರಿಗೆ ಮಿತ್ರನು, ವಿಭುವು, ಭರದ್ವಾಜನು, ಭಯರಹಿತನು ಆದ ಆ ಹರಿಗೆ ನಮಸ್ಕಾರವು. ಕಾಂತಿಪ್ರದನಾದ ಸೂರ್ಯನು, ಆಹ್ಲಾದಕರನಾದ ಚಂದ್ರನು, ಪದ್ಮನಾಭನು, ಭೂರಿಯು, ಪುನರ್ವಸು, ಭೃತತ್ವನು, ಜೀವ ಜೀವಪ್ರಭವಿಷನು ಜೀವಪ್ರಭವಿಷನು ವಷಟ್ಕಾರನು, ಸ್ವಾಹಾಕಾರನು, ಸ್ವಧಾಕಾರನು, ನಿಧನನು, ಋಗ್ಯಜುಸ್ಸಾಮರೂಪನು, ತ್ರೈಲೋಕ್ಯಪತಿಯೂ ಆದ ಆ ಭಗವಂತನಿಗೆ ನಮಸ್ಕಾರವು. ಶ್ರೀಪದ್ಮನು, ತನಗೆ ತಾನೇ ಸಮಾನನು, ಭೂಧಾರಕನು, ಸೌಮ್ಯಾಸೌಮ್ಯ ಸ್ವರೂಪನು, ಸೌಮ್ಯನು, ಸುಮನಸ್ಸು, ವಿಶ್ವನು, ಸುವಿಶ್ವನು, ವಿಶ್ವರೂಪಧರನು ಆದ ಆ ಭಗವಂತನಿಗೆ ನಮಸ್ಕಾರವು. ಕೇಶವನು, ಸುಕೇಶನು, ರಶ್ಮಿಕೇಶನು, ಹಿರಣ್ಯಗರ್ಭನು, ಸೌಮ್ಯನು, ವೃಷರೂಪಿಯೂ ಆದ ಆ ನಾರಾಯಣನಿಗೆ ನಮಸ್ಕಾರವು. ಆದಿಮೂರ್ತಿಯು, ಪುರುಹೂತನು, ವಜ್ರಿಯು, ವರ್ಮಿಯು, ವೃಷಸೇನನು, ಧರ್ಮಸೇನನು, ರೋಧಸ್ಸು, ಮುನಿಯು, ಜ್ವರಮುಕ್ತನು, ಜ್ವರಾಧಿಪತಿಯೂ ಆದ ಆ ಭಗವಂತನಿಗೆ ನಮಸ್ಕಾರವು. ಅನೇತ್ರನು, ತ್ರಿನೇತ್ರನು, ಪಿಂಗಳನು, ವಿಡೂರ್ಮಿಯು, ತಪೋವೇದಗಳಿಗೆಲ್ಲ ಆಧಾರನು, ಯುಗಗಳನ್ನು ಹೊರಳಿಸತಕ್ಕವನು ಆದ ಆ ಭಗವಂತನಿಗೆ ನಮಸ್ಕಾರವು. ಶರಣನು, ಶರಣ್ಯನು, ಭಕ್ತರಿಗೆ ಇಷ್ಟನು, ಸರ್ವಭವೇಶನು ಆದ ಆ ಭಗವಂತನಿಗೆ ನಮಸ್ಕಾರವು. ಓ ದೇವದೇವೇಶ, ನನ್ನನ್ನು ರಕ್ಷಿಸು. ನೀನು ಯಾವನೋ ಕಾಣೆನು, ನೀನು ಜನ್ಮರಹಿತನು, ಸನಾತನನು, ಬ್ರಹ್ಮನಿಗೂ ಉತ್ಪತ್ತಿ ಕಾರಣನಾದ ನಿನ್ನಲ್ಲಿ ಮೊರೆಹೊಕ್ಕಿರುವೆನು. ಸ್ತೋತ್ರಾರ್ಹನಾದ ನಿನ್ನನ್ನು ಶಕ್ತಿ ಮೀರಿ ಸ್ತುತಿಸಿದ ನನ್ನ ಅಜ್ಞಾನವನ್ನು ನೀಗಿಸು ಎಂದೆನು. ಓ ಮಹರ್ಷಿಗಳಿರ, ಒಡನೆಯೇ ನನ್ನ ಭಯವು ನೀಗಿತು. ನನ್ನನ್ನು ಸುತ್ತಿ ಮುತ್ತಿದ ಪಕ್ಷಿಗಳು ಅದೃಶ್ಯವಾದವು. ಇಷ್ಟರಲ್ಲಿಯೇ ಅದೃಶ್ಯವಾದ ಒಂದು ದಿವ್ಯವಾಣಿಯು, ಓ ಗರುತ್ಮನ್, ಹೆದರಬೇಡ, ನನ್ನಿಂದ ಈಗ ನೀನು ಬಹಳವಾಗಿ ಬಳಲಿದೆ. ತಿರುಗಿ ನೀನು ಇಂದ್ರಾದಿ ದೇವತೆಗಳನ್ನು ಸಂಧಿಸಿ ನಿನ್ನ ಸ್ವಗೃಹಕ್ಕೆ ಹೋಗಿ ನಿನ್ನ ಮಕ್ಕಳನ್ನು ಬಂಧುಗಳನ್ನು ಕಾಣುವೆ ಎಂಬ ಶುಭಕರವಾದ ಮಾತನ್ನು ಕೇಳಿದೆನು. ಆಮೇಲೆ ಒಂದು ನಿಮಿಷ ಕಾಲದಲ್ಲಿಯೇ ಅದ್ಭುತ ಕಾಂತಿಯು ದಿವ್ಯ ತೇಜಸ್ಸು ಉಳ್ಳ ವ್ಯಕ್ತಿಯು ನನ್ನ ಸಮೀಪದಲ್ಲಿಯೇ ಕಾಣಿಸಿತು.
ಮಂಗಳ ಸ್ವರೂಪಿಯಾದ ಆ ಪರಮಾತ್ಮನನ್ನು ನಾನು ಸಂಧಿಸಿದ ಮೇಲೆ ಆ ಆದಿದೇವನು ಮೊದಲಿಗಿಂತಲೂ ಎಂಟರಷ್ಟು ದೀರ್ಘವಾದ ದೀರ್ಘ ಪಾದ ವಿನ್ಯಾಸಗಳಿಂದ ನರನಾರಾಯಣಾಶ್ರಮಕ್ಕೆ ಬಂದುದನ್ನು ಕಂಡೆನು. ಅಲ್ಲಿ ಯಾಗ ಮಾಡುವ ಋಷಿಗಳನ್ನು, ಸ್ತುತಿಪಾಠಗಳನ್ನು ಹೇಳುತ್ತಿರುವ ದೇವತೆಗಳನ್ನು, ಧ್ಯಾನಾಸಕ್ತರಾದ ಮುನಿಗಳನ್ನು ಕಂಡೆನು. ಯೋಗಸಿದ್ಧರಾಗಿ ನೈಷ್ಠಿಕರಾಗಿರುವ ಯೋಗಿಗಳನ್ನು, ಅಲ್ಲಲ್ಲಿ ಯಾಗ ಜಪಗಳನ್ನು ನಡೆಸತಕ್ಕವರನ್ನು ಕಂಡೆನು. ಮತ್ತು ಆ ಆಶ್ರಮವು ಸುತ್ತಲೂ ಪುಷ್ಪಮಾಲೆಗಳಿಂದಲೂ ಪುಷ್ಪೋಪಹಾರಗಳಿಂದಲೂ ಧೂಪದೀಪಗಳಿಂದಲೂ ಅಲಂಕೃತವಾಗಿ ಶೀತಲವಾದ ಸುಗಂಧ ಜಲದಿಂದ ಸೇಚಿಸಲ್ಪಟ್ಟು ಅಲ್ಲಲ್ಲಿ ಹೋಮಾಗ್ನಿಗಳಿಂದ ಅಲಂಕೃತವಾಗಿದ್ದಿತು. ಆ ಅದ್ಭುತ ಸನ್ನಿವೇಶವನ್ನು ನೋಡಿ ನಾನು ಆಶ್ಚರ್ಯಪಟ್ಟೆನು. ಅಲ್ಲಿ ಏಕಾಗ್ರ ಚಿತ್ತದಿಂದ ಭಗವಂತನನ್ನು ಧ್ಯಾನಿಸಿ ನಮಸ್ಕರಿಸಿದನು. ಆ ಪರಮಾತ್ಮನ ಆಶ್ಚರ್ಯಕರವಾದ ಪರಸ್ವರೂಪವನ್ನು ಕುರಿತು ಇದೇನೆಂದು ಬಹಳ ಹೊತ್ತು ಚಿಂತಿಸಿದರೂ ನನಗೇನೂ ತೋರಲಿಲ್ಲ. ಬಾರಿ ಬಾರಿಗೂ ನಮಸ್ಕರಿಸಿದನು. ಬಾರಿ ಬಾರಿಗೂ ಕಣ್ಣೆತ್ತಿ ನೋಡಿ ತಲೆಯ ಮೇಲೆ ಕೈಜೋಡಿಸಿ ಆಶ್ಚರ್ಯದಿಂದ ಅರಳಿದ ಕಣ್ಣುಗಳುಳ್ಳವನಾಗಿ ಉತ್ತಮೋತ್ತಮ ನೆನೆಸಿದ ಆ ಭಗವಂತನನ್ನು ಕುರಿತು, ಓ ದೇವ, ಹೇ ಭಗವನ್, ನಿನಗೆ ನಮಸ್ಕಾರವು. ಭೂತ ಭವ್ಯ ಭವತ್ ಪ್ರಭುವೆನಿಸಿದ ನಿನಗೆ ನಮಸ್ಕಾರವು. ಆದಿ ಮಧ್ಯಾಂತಗಳಿಲ್ಲದ ನಿನ್ನಲ್ಲಿರುವ ಆಶ್ಚರ್ಯವೊಂದನ್ನು ನಾನು ಕಂಡೆನು. ಅದೇನು ಎಂಬುದನ್ನು ನನಗೆ ತಿಳಿಸಬೇಕು. ನೀನು ನನ್ನ ಭಕ್ತನ ನೀನು ನನ್ನನ್ನು ಭಕ್ತನೆಂದು ಭಾವಿಸಿದ್ದರೆ, ನನ್ನಲ್ಲಿ ನಿನಗೆ ಅನುಗ್ರಹವಿದ್ದರೆ, ನಾನು ಅದನ್ನು ಕೇಳಬಹುದಾಗಿದ್ದರೆ ಎಲ್ಲವನ್ನೂ ನನಗೆ ತಿಳಿಸಬೇಕು. ನಿನ್ನ ಜನ್ಮ ಸ್ವಭಾವಗಳೆರಡೂ ದುರ್ಜ್ಞೇಯವು. ಯಾವ ವಿಧದಿಂದಲೂ ನಿನ್ನನ್ನು ಯಾರೂ ತಿಳಿಯಲಾರರು. ನಾನು ನೋಡಿದ ಆಶ್ಚರ್ಯವೇನು ಎಂಬುದರ ತತ್ವವೇನು ಎಂಬುದನ್ನು ನನಗೆ ತಿಳಿಸಬೇಕು. ಆ ಅಗ್ನಿಗಳ ನಡುವೆ ಇದ್ದ ಅದ್ಭುತ ರೂಪವಾವುದು? ಆ ಅಗ್ನಿಹೋತ್ರಗಳಾವುವು? ನಾನು ಅಲ್ಲಲ್ಲಿ ಕೇಳಿದ ಧ್ವನಿ ಯಾರದು? ಯಾವಾಗಲೂ ಬ್ರಹ್ಮವಿಚಾರವನ್ನೇ ಮಾಡುತ್ತಾ ಕಣ್ಣಿಗೆ ಕಾಣದೆ ವೇದಘೋಷಗಳನ್ನು ಹೇಳುತ್ತಿದ್ದ ಮಹಾತ್ಮರಾರು? ಅಗ್ನಿ ಸಮೀಪದಲ್ಲಿ ಮಂತ್ರಗಳನ್ನು ಹೇಳುತ್ತಿದ್ದ ಬ್ರಹ್ಮಾನಂದ ನಿಧಿಗಳು ಯಾರು? ಇವನ್ನೆಲ್ಲ ನನಗೆ ತಿಳಿಸಬೇಕು ಎಂದೆನು. ಇದು ಶ್ರೀ ಮಹಾಭಾರತದ ಅನುಶಾಸನಿಕ ಪರ್ವದ ನಲವತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.